ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಾವೇರಿ ಕನ್ನಡ ಮೀಡಿಯಂ ಸೀರಿಯಲ್ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾ ಇರುವಂಥ ಸೀರಿಯಲ್ ಇವತ್ತಿನ ಸಂಚಿಕೆ ಪ್ರೊಮೋ ಹಾಗೂ ವಿಡಿಯೋದಲ್ಲಿ ಆಗುತ್ತೆ ನೋಡೋಣ ಬನ್ನಿ. ಇಲ್ಲಿ ಅಂಬಿಕಾ ಅಗಸ್ತ್ಯನಿಗೆ ಕಾಫಿ ಕೊಟ್ಟರಾಯ್ತು ಅಂತ ಹೋದಾಗ ಅಲ್ಲಿ ಅಗಸ್ತ್ಯ ಇರೋದಿಲ್ಲಲ್ಲ. ಏಳು ಮಗನೇ ಕುಡಿ, ಇಷ್ಟೊತ್ತಾದ್ರೂ ಎದ್ದಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ತೆಗೆದು ನೋಡ್ತಾರೆ ಅಲ್ಲಿ ಹಾಕಿರೋ ಬಟ್ಟೆನ ತೆಲುಗುಂದು ದಿಂಬುದು ಹಾಕಿ. ಅದು ನೋಡಿದಂಥ ಅಂಬಿಕಾಗೆ ತುಂಬ ಟೆನ್ಷನ್ ಆಗುತ್ತೆ. ಈ ಕಡೆ ಶಶಿ ಕಡೆ ಬಂದುಬಿಟ್ಟು ಬೆಳಗ್ಗೆ ಅಗಸ್ತ್ಯ ಆ ಥರ ದಿಂಬು ಹಾಸಿಗೆನ ಆ ಥರ ಇಟ್ಟು ಹೋಗುವಂಥ ಅನಿವಾರ್ಯತೆ ಏನಿತ್ತು, ಅವನು ಎಲ್ಲಿ ಹೋಗಿದ್ದಾನೆ, ಯಾಕೆ ಹೋಗಿದ್ದಾನೆ, ಏನು ಗೊತ್ತಿಲ್ಲ, ಏನು ತಿಳ್ಕೊಬೇಕು ಅನ್ನೋದಿಲ್ಲ ನೀನು ಶಶಿ, ಅವ್ನು ಎಲ್ಲೇ ಹೋಗಿದ್ದಾನೆ, ಇವಾಗಲೇ ಫೋನ್ ರಿಸೀವ್ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ. ಈ ಕಡೆ ಕಾವೇರಿ ಅಗಸ್ತ್ಯನ ಮಧ್ಯೆ ಒಂದು ದೊಡ್ಡದಾಗಿಯೇ ಪ್ರೀತಿ ಶುರುವಾಗಿದೆ ಅಂತ ಹೇಳ್ಬೋದು. ಕಾವೇರಿ ನೋಡಿ ಅಗಸ್ತ್ಯ ಕಳೆದೋಗಿದ್ದಾರೆ. ಕಾವೇರಿ ಅವ್ರಿಗೆ ನೀವು ಈ ಥರ ಇದ್ದರೆ ಚೆನ್ನಾಗಿರಲ್ರಿ, ಈ ಡ್ರೆಸ್ಸಿಗೆ ಈ ಥರ ಹೇರ್ ಸ್ಟೈಲು ಈ ಥರ ಮೇಕಪ್ಪು ಸೂಟ್ ಆಗಲ್ಲ, ನಾನೇ ನಿಮಗೆ ಮೇಕಪ್ ಮಾಡ್ತೀನಿ ಅಂತ ಹೇರ್ ಸ್ಟೈಲ್ ಎಲ್ಲ ಚೇಂಜ್ ಮಾಡ್ತಾರೆ. ತಾವೇ ಬಾಚ್ತಾರೆ, ತಾವೇ ಹೇರ್ ಸ್ಟೈಲ್ ಮಾಡ್ತಾರೆ, ಹಾಗೆ ಅವ್ರಿಗೆ ಮೇಕಪ್ ಕೂಡ ಮಾಡ್ತಾರೆ, ಹಾಗೆ ಲಿಪ್ಸ್ಟಿಕ್ ಕೂಡ ಹಚ್ತಾರೆ. ಅವ್ರನ್ನ ಸುಂದರವಾಗಿ ರೆಡಿ ಮಾಡ್ತಾರೆ ಕಾವೇರಿ ಅವ್ರನ್ನ. ಕಾವೇರಿ ಅವ್ರನ್ನ ರೆಡಿ ಮಾಡಿಕೊಂಡು ಊರು ಸುತ್ತಬೇಕು ಅಂತ ಅಗಸ್ತ್ಯನ ಆಸೆ. ಕಾವೇರಿನ ಕರ್ಕೊಂಡೋಗಿರ್ತಾರಲ್ಲ ಕಾಟೇಜಲ್ಲಿ, ಅಲ್ಲಿ ಊರು ಸುತ್ತಕ್ಕೆ ಅಂತ ಬೈಕ್ ತರಿಸಿರ್ತಾರೆ ಕರ್ಕೊಂಡು ಹೋಗ್ಬೇಕು ಅಂತ. ಕಾವೇರಿಗೆ ಆ ಬೈಕ್ ನೋಡಿ, ಸರ್ ಕಾರ್ ಇಲ್ಲಲ್ವಾ, ಹೇಗೆ ಹೋಗೋದು ಅಂತ ಕೇಳ್ತಾರೆ. ನಾವು ಕಾರಲ್ಲಿ ಹೋಗ್ತಾ ಇಲ್ಲ ಕಣ್ರಿ, ಬೈಕಲ್ಲಿ ಹೋಗ್ತಾ ಇದ್ದೀವಿ ಅಂತ ಅಗಸ್ತ್ಯ ಅವ್ರು ಹೇಳ್ತಾರೆ. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ ಕಾವೇರಿ ಅಗಸ್ತ್ಯನ ಪ್ರೀತಿ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮಗೂ ಕೂಡ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you. ಇದನ್ನೆಲ್ಲ ಈಗ ಅಗಸ್ತ್ಯ ಮನೇಲಿ ಕಾಣಿಸ್ತಾ ಇಲ್ಲ ಅಂತ ಏನಾದರೂ ಅಂಬಿಕಾ ಬಂದುಬಿಟ್ಟು ಇವ್ರು ನೋಡ್ತಾಳ. ಮುಂದಿನ ಸಂಚಿಕೆ ಕಾದ್ ನೋಡೋಣ. Thank you.